ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ಇತಿಹಾಸದಲ್ಲಿ ಅಭ್ಯಾಸವನ್ನು ಮುಂದುವರಿಸುವ ಬ್ಲಾಕ್ 1, ಬ್ಲಾಕ್ 2, ಬ್ಲಾಕ್ 3 ಇವುಗಳೆಲ್ಲ ಇರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ಕೂಡ ತಿಳ್ಕೊಂಡಿದ್ದೇವೆ. ಇವತ್ತು ಬ್ಲಾಕ್ 4ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಯನ್ನು ನೋಡುವ. ಇದರಲ್ಲಿ ಪುಟ ಸಂಖ್ಯೆ 239ರಿಂದ ಬ್ಲಾಕ್ 4 ಆರಂಭವಾಗ್ತದೆ. ಬ್ಲಾಕ್ 4ರಲ್ಲಿ ನಾವು 5 ಅಂಕದ ಪ್ರಶ್ನೆ ಒಂದನ್ನು ಕಲಿತಿದ್ದೇವೆ. ಅದು ರಜಿಯಾ ಸುಲ್ತಾನ ಬಗ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ ರಜಿಯಾ ಸುಲ್ತಾನ. ಹಲವು ಬಾರಿ ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ನಿಮಗೆ ಅದರಲ್ಲಿ ಸುಲ್ತಾನ ರಜಿಯನ ಬಗ್ಗೆ ತಿಳಿಸಿ ಅಥವಾ ರಜಿಯಾ ಸುಲ್ತಾನ ಅಂತ ಮಾತ್ರ ಹಾಗೆ ಕೊಟ್ಟಿರ್ತಾರೆ. ಅದು 5 ಅಂಕಕ್ಕೆ ಅವರು ಕೇಳುವಂತಹ ಪ್ರಶ್ನೆ ಆಗಿದೆ. ಅದು ತುಂಬ ಹಳೆಯ ಪ್ರಶ್ನೆ, 2-3 ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ಅದನ್ನು ಪ್ರಶ್ನೆ ಅದು ಬಂದಿದೆ, 5 ಅಂಕದ ಪ್ರಶ್ನೆ ಬಂದಿದೆ. ನಾವು ಈಗಾಗಲೇ ಅದರ ಬಗ್ಗೆ ತಿಳ್ಕೊಂಡಿದ್ದೇವೆ. ಪುಟ ಸಂಖ್ಯೆ 254ರಲ್ಲಿದೆ ನೋಡಿ ಅದು. ಇದಾದ ನಂತರ ನಾವು ಓದಬೇಕಾಗಿರುವಂಥದ್ದು ಅಲ್ಲಾವುದ್ದೀನ್ ಖಿಲ್ಜಿ. ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತ ಸುಧಾರಣೆಗಳು ಕೂಡ ಹಾಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ, ಸ್ಕಿಪ್ ಮಾಡಬೇಡಿ. ಇದು ಅಲ್ಲಾವುದ್ದೀನ್ ಖಿಲ್ಜಿ ಯಾವ ಈ ಒಂದು ಪ್ರಶ್ನೆ ಹಲವು ಬಾರಿ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಬ್ಲಾಕ್ 4ರಲ್ಲಿ 4 ರಾಜರ ಆಡಳಿತ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ನಾಲ್ಕಲ್ಲ ಮೂರು ರಾಜರ ಆಡಳಿತ ಅದರಲ್ಲಿ ನೀವು ನೋಡ್ಬೋದು. ಇಲ್ಲಿ ನೋಡಿ, ಬ್ಲಾಕ್ 4ರಲ್ಲಿ ಕೊಟ್ಟಿದ್ದಾರೆ. ಅಲ್ಲಾವುದ್ದೀನ್ ಖಿಲ್ಜಿಯ ಸುಧಾರಣೆ, ಮಹಮ್ಮದ್ ಬಿನ್ ತುಗ್ಲಕ್ನ ಆಡಳಿತ, ಫಿರೋಜ್ ಶಾ ತುಗ್ಲಕ್, ಈ 3 ರಾಜವಂಶಸ್ಥರು ರಾಜರ ಬಗ್ಗೆ ಯಾವುದಾದರೂ ಒಬ್ಬರ ರಾಜ ಬಗ್ಗೆ ಕೇಳಿಯೇ ಕೇಳ್ತಾರೆ, ಪ್ರಶ್ನೆಗಳು ಬಂದೇ ಬರ್ತದೆ. ಅದರಿಂದ ಅದನ್ನು ಸ್ಕಿಪ್ ಮಾಡಬೇಡಿ. ಅಲ್ಲಾವುದ್ದೀನ್ ಖಿಲ್ಜಿ ಮಹಾದಂಡನಾಯಕನಾಗಿದ್ದಲ್ಲದೆ ದಕ್ಷ ಆಡಳಿತಗಾರನೂ ಕೂಡ ಆಗಿದ್ದ. ಅವನ ಆಡಳಿತದ ಉದ್ದೇಶ ತನ್ನ ಪರಮಾಧಿಕಾರದ ಪ್ರತಿಷ್ಠೆ ಮತ್ತು ತನ್ನ ಖಜಾನೆಯನ್ನು ತುಂಬಿಸಿಕೊಳ್ಳುವುದೇ ಆಗಿತ್ತೇ ಹೊರತು ಪ್ರಜೆಗಳ ಯೋಗಕ್ಷೇಮದ ಬಗ್ಗೆ ಅವನು ಯೋಚನೆ ಮಾಡಲಿಲ್ಲ. ಅವನು ಆಡಳಿತದ ಪ್ರತಿಯೊಂದು ಇಲಾಖೆಯ ಮೇಲೂ ಹತೋಟಿಯನ್ನು ಹೊಂದಿದ್ದನು. ಸೈನ್ಯವಾಗಲಿ, ಕಂದಾಯವಾಗಲಿ, ಮಾರುಕಟ್ಟೆಯ ವ್ಯವಹಾರಗಳಾಗಲಿ ಪ್ರತಿಯೊಂದನ್ನು ಕೂಡ ಸೂಕ್ಷ್ಮವಾಗಿ ಪರಿಗಣನೆಗೆ ಬರ್ತಾಯಿತ್ತು. ಉಳಿದ ಸುಲ್ತಾನರುಗಳಂತೆ ನೆಪಮಾತ್ರದ ಆಸಕ್ತಿ ತೋರದೆ ಅಲ್ಲಾವುದ್ದೀನ್ ಖಿಲ್ಜಿ ಸಮಸ್ಯೆಗಳನ್ನು ಸವಾಲುಗಳಾಗಿ ನೋಡಿ ಸಮಸ್ಯೆಗಳ ಮೂಲವನ್ನು ಹುಡುಕಿ ಅವುಗಳಿಗೆ ಬೇಕಾದಂಥ ಪರಿಹಾರವನ್ನು ಕೂಡ ಕಂಡುಹಿಡಿಯುತ್ತಿದ್ದನು. ಅವನ ದರ್ಪಿಷ್ಟ ಮನೋಭಾವ ಅವನ ಎಲ್ಲ ಕಾರ್ಯಗಳಲ್ಲೂ ಕೂಡ ವ್ಯಕ್ತವಾಗ್ತಾ ಇತ್ತು. ಆದರೂ ಸಹ ಆಡಳಿತದ ಬಗ್ಗೆ ಅವನು ಹೊಂದಿದ್ದ ಅತೀವ ಆಸಕ್ತಿಯೇ ಅವನ ಆಡಳಿತದ ಸಫಲತೆಗೆ ಕಾರಣ.
ಏನೆಲ್ಲ ಸುಧಾರಣೆಗಳನ್ನು ಮಾಡಿದ್ದಾನೆ? ಮೊದಲನೆಯದಾಗಿ ಕೇಂದ್ರಾಡಳಿತ, ಎರಡನೇದು ಸೈನ್ಯದ ಸುಧಾರಣೆ, 3 ಭೂಕಂದಾಯದ ಸುಧಾರಣೆ, 4 ಬೆಲೆ ನಿಗದಿ, 5 ಮಾರುಕಟ್ಟೆಯ ನಿಯಂತ್ರಣ. ಇವಿಷ್ಟು ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತದಲ್ಲಿ ಮಾಡಿರುವಂತಹ ಸುಧಾರಣೆಗಳು. ಮೊದಲನೆಯದಾಗಿ ಕೇಂದ್ರಾಡಳಿತ. ಕೇಂದ್ರಾಡಳಿತಕ್ಕೆ ಸಂಬಂಧಪಟ್ಟಂತೆ ಅಲ್ಲಾವುದ್ದೀನ್ ಖಿಲ್ಜಿಯು ಬಲಿಷ್ಠವಾದ ಕೇಂದ್ರಾಡಳಿತವನ್ನು ಸ್ಥಾಪಿಸಿ ತಾನೇ ಅದರ ಮುಖ್ಯಸ್ಥನಾದನು. ಆಡಳಿತದಲ್ಲಿ ಉಲ್ಲೇಮರ ಮತ್ತು ಶ್ರೀಮಂತರ ಸರದಾರರ ಹಸ್ತಕ್ಷೇಪವನ್ನು ವಿರೋಧಿಸ್ತಾನೆ. ಅವರನ್ನು ಸೇವಕರ ಸ್ಥಿತಿಗೆ ತರ್ತಾನೆ. ಮಂತ್ರಿಮಂಡಲವನ್ನು ಸಂಘಟಿಸಿದ ಸುಲ್ತಾನನನ್ನು ತನ್ನ ನಂಬಿಕಸ್ಥ ವ್ಯಕ್ತಿಗಳನ್ನು ಮಾತ್ರ ಮಂತ್ರಿಗಳನ್ನಾಗಿ ನೇಮಿಸ್ತಾ ಇದ್ದ. ಸುಲ್ತಾನನಿಗೆ ಆಡಳಿತದಲ್ಲಿ ನೆರವನ್ನು ನೀಡಲು 10 ಜನ ಪ್ರಮುಖ ಮಂತ್ರಿಗಳನ್ನು ನೇಮಕ ಮಾಡಿದರು. ಅವರು ಯಾರಂದರೆ, ನಾಗರಿಕರು ಮತ್ತು ಸೈನಿಕ ಅಧಿಕಾರಿಯಾಗಿದ್ದವನು ವಜೀರ್, ಸೈನಿಕ ವಿಭಾಗದ ಮಂತ್ರಿಯಾಗಿದ್ದವನು ಆರಿಜ್ ಎ ಮುಮಾಲಿಕ್, ನ್ಯಾಯಾಧಿಕಾರಿಯಾಗಿದ್ದವನು ಖ್ವಾಜಾ ಉಲ್ ಖ್ವಾಜತ್, ಮೊಕದ್ದಮಗಳ ಮುಖ್ಯಸ್ಥನಾಗಿದ್ದವನು ಮಿರ್ ಆರಿಜ್, ಸುಲ್ತಾನನ ಲೆಕ್ಕ ಪರೀಕ್ಷೆ ಮಾಡುವ ಅಧಿಕಾರಿಯಾಗಿದ್ದವನು ಮುಸ್ತಾಫಿ, ಮೀಸಲು ಸೈನ್ಯದ ಸೈನಿಕರಿಗೆ ಸಂಬಳ ನೀಡುವ ಅಧಿಕಾರಿಯಾಗಿದ್ದವನು ಬಕ್ಷಿ ಎ ಪೌಜ್, ಕೃಷಿ ಮಂತ್ರಿ ಅಮೀರ್ ಎ ಕೋಯಿ. ಇವರು ಮಾರುಕಟ್ಟೆಗಳನ್ನು ನೋಡಿಕೊಳ್ತಾ ಇದ್ದರು. ಶಹನ ಎ ಮಂಡಿ ಮತ್ತು ದಿವಾನ್ ಎ ರಿಯಾಸತ್ ಇವರು ಪೊಲೀಸ್ ಅಧಿಕಾರಿಯಾಗಿದ್ದು ನಗರಗಳಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡಬೇಕಾದಿದ್ದು ಕೋತ್ವಾಲ್. ಈ ಎಲ್ಲ ಮಂತ್ರಿಗಳಲ್ಲದೆ ಆಡಳಿತವನ್ನು ನೋಡಿಕೊಳ್ಳಲು ಇನ್ನೂ ಕೆಲವು ಅಧಿಕಾರಿಗಳನ್ನು ನೇಮಿಸಿದ್ದ. ಅಲ್ಲಾವುದ್ದೀನ್ ಖಿಲ್ಜಿ ತನ್ನ ವಿಶಾಲ ಸಾಮ್ರಾಜ್ಯವನ್ನು ಪ್ರಾಂತ್ಯಗಳನ್ನಾಗಿ ವಿಂಗಡಿಸಿ ಭರಣಿಯ ಪ್ರಕಾರ ಅಲ್ಲಾವುದ್ದೀನ್ ಖಿಲ್ಜಿಯ ಕಾಲದಲ್ಲಿ 11 ಪ್ರಾಂತ್ಯಗಳಿದ್ದವು. ಪ್ರತಿಯೊಂದು ಪ್ರಾಂತ್ಯಕ್ಕೂ ಕೂಡ ಒಬ್ಬೊಬ್ಬ ರಾಜ್ಯಪಾಲನಿದ್ದು ಪ್ರಾಂತ್ಯಗಳ ಆಡಳಿತವನ್ನು ರಾಜ್ಯಪಾಲರು ನೋಡಿಕೊಳ್ತಾ ಇದ್ರು. ಅಲ್ಲಾವುದ್ದೀನ್ ಖಿಲ್ಜಿ ಸರ್ವೋಚ್ಚ ನ್ಯಾಯಾಧೀಶನಾಗಿದ್ದು ನಿಷ್ಪಕ್ಷಪಾತವಾದ ನ್ಯಾಯವನ್ನು ಒದಗಿಸಲು ಪ್ರಯತ್ನಿಸಿದನು. ನ್ಯಾಯಾಂಗವನ್ನು ಧರ್ಮದಿಂದ ಪ್ರತ್ಯೇಕಿಸಿ ನ್ಯಾಯ ವಿಚಾರಣೆಯನ್ನು ತೀವ್ರಗೊಳಿಸಲು ನ್ಯಾಯಾಧೀಶರ ಸಂಖ್ಯೆಯನ್ನು ಕೂಡ ಹೆಚ್ಚಿಸ್ತಾನೆ. ಇದರಲ್ಲಿ ಎರಡನೆಯದು ಸೈನ್ಯದ ಸುಧಾರಣೆಯನ್ನು ಮಾಡ್ತಾನೆ. ಅಲ್ಲಾವುದ್ದೀನ್ ಖಿಲ್ಜಿ ತನ್ನ ಆಡಳಿತದಲ್ಲಿ ಸೈನ್ಯದ ಸುಧಾರಣೆಗಳನ್ನು ಅತ್ಯುತ್ತಮವಾಗಿ ಮಾಡ್ತಾ ಹೋಗ್ತಾನೆ. ರಾಜ್ಯದಲ್ಲಿ ನಡೆಯುತ್ತಿದ್ದ ಆಂತರಿಕ ದಂಗೆಗಳನ್ನು, ಹೊರಗಿನ ದಾಳಿಯನ್ನು ತಡೆಗಟ್ಟಲು, ರಾಜ್ಯದಲ್ಲಿ ಶಾಂತಿಯನ್ನು ನೆಲೆಗೊಳಿಸಲು ಮತ್ತು ಸಾಮ್ರಾಜ್ಯ ವಿಸ್ತರಣೆ ಮುಂತಾದವುಗಳಿಗೆ ಸುಸಜ್ಜಿತ ಸಂಘಟನೆ ಅವಶ್ಯವೆಂದು ಅಲ್ಲಾವುದ್ದೀನ್ ಖಿಲ್ಜಿ ಅವನು ಮನಗಂಡಿದ್ದ. ಇದರಿಂದ ಏನು ಮಾಡ್ತಾನೆ? ಕೇಂದ್ರದಲ್ಲಿ ವ್ಯವಸ್ಥಿತವಾದ ಸೈನ್ಯದ ಒಂದು ವ್ಯವಸ್ಥೆ ಮಾಡ್ತಾನೆ. ಹಿಂದಿನ ಸುಲ್ತಾನನ ಯುದ್ಧದ ಕಾಲದಲ್ಲಿ ಸೈನಿಕರನ್ನು ಒದಗಿಸಿದ್ದ ಜಾಗೀರ್ದಾರರನ್ನು ಅವಲಂಬಿಸ್ತಾನೆ. ಅಲ್ಲಾವುದ್ದೀನ ತನಗೆ ಬದಲಾಯಿಸಿದ ಸಂಬಳದ ಆಧಾರದ ಮೇಲೆ ಅದನ್ನು ಸೈನ್ಯವನ್ನು ಸುಧಾರಣೆಯನ್ನು ಮಾಡ್ತಾ ಹೋಗ್ತಾನೆ. ಸೈನ್ಯದಲ್ಲಿ ಕಾಲ್ದಳಗಳು, ಅಶ್ವದಳಗಳು, ಗಜದಳಗಳಿದ್ದು ಅವುಗಳಲ್ಲಿ ಅಶ್ವದಳವು ಪ್ರಮುಖವಾಗಿತ್ತು. ಅರೇಬಿಯಾ ಮತ್ತು ಪರ್ಷಿಯಾಗಳಿಂದ ಉತ್ತಮ ತಳಿಯ ಕುದುರೆಗಳನ್ನು ಕೂಡ ಆಮದು ಮಾಡಿಕೊಳ್ತಾ ಇದ್ರು. ತರಬೇತಿ ಪಡೆದಂತಹ ಒಂದು ಕುದುರೆಯ ಸೈನಿಕನಿಗೆ ವಾರ್ಷಿಕ ಸಂಬಳ 243 ಟಂಕಗಳನ್ನು ವೇತನವಾಗಿ ನೀಡ್ತಾ ಇದ್ರು. ಎರಡು ಕುದುರೆ ಹೊಂದಿದವನಿಗೆ 78 ಟಂಕಗಳ ಭತ್ಯೆ ನೀಡ್ತಾ ಇದ್ರು. ಸುಲ್ತಾನನು 4,75,000 ಅಶ್ವಸವಾರರನ್ನು ಹೊಂದಿದ್ದು ಎಂದು ಪೆರಿಸ್ತನ್ ಕೂಡ ತಿಳಿಸ್ತಾರೆ. ಸೈನಿಕರ ಹಾಜರಿ ಪಟ್ಟಿಯನ್ನು ಕೂಡ ಇತ್ತು. ಸೈನಿಕರಿದ್ದಾರೆ ಅಂತ ಹೇಳಿ ಅವರಿಗೆ ಒಂದು ಹಾಜರಿ ಪಟ್ಟಿಯನ್ನು ಕೂಡ ಮಾಡ್ತಾ ಇದ್ದ. ಅದಲ್ಲದೆ ಕುದುರೆಗಳಿಗೆ ಮುದ್ರೆಯನ್ನು ಹಾಕುವ ಒಂದು ಕೆಲಸ ಕೂಡ ಮಾಡ್ತಾ ಇದ್ದ. ಅದರ ಮೋಸವನ್ನೆಲ್ಲ ತಡೆಗಟ್ಟಿಸುವ ಒಂದು ಕಾರಣದಿಂದಾಗಿ ಈ ರೀತಿಯಾಗಿ ಮಾಡ್ತಾ ಇದ್ದ. ಮೂರನೇ ಒಂದು ಸುಧಾರಣೆ ಭೂಕಂದಾಯದಲ್ಲಿ ಸುಧಾರಣೆಯನ್ನು ಮಾಡ್ತಾನೆ. ಭೂಕಂದಾಯ ಖಜಾನೆಯ ಮುಖ್ಯ ಮೂಲವಾಗಿದ್ದರಿಂದ ತನ್ನ ಖಜಾನೆಯನ್ನು ತುಂಬಿಕೊಳ್ಳಲು ಆಸಕ್ತನಾಗಿದ್ದ ಅಲ್ಲಾವುದ್ದೀನ್ ಕಂದಾಯ ವ್ಯವಹಾರಗಳ ಕಡೆ ಗಮನವನ್ನು ಹರಿಸ್ತಾನೆ. ಅಲ್ಲಾವುದ್ದೀನ್ ಕಂದಾಯ ವಿಭಾಗವನ್ನು ಸುವ್ಯವಸ್ಥೆಗೊಳಿಸಿದನು. ಸಾಧ್ಯವಾದಷ್ಟು ಹಣವನ್ನು ಬೊಕ್ಕಸಕ್ಕೆ ತುಂಬುವುದು, ದಂಗೆಗೆ ಕಾರಣವಾಗಿದ್ದ ಹೆಚ್ಚುವರಿ ಹಣವನ್ನು ಜನರಿಂದ ವಸೂಲಿ ಮಾಡುವುದು ಇವನ ಉದ್ದೇಶ. ಹಿಂದಿನ ಸುಲ್ತಾನರು ರಾಜ್ಯದಿಂದ ನೀಡಿದಂತಹ ಉಂಬಳಿಗಳನ್ನು, ದತ್ತಿಗಳನ್ನು, ಗ್ರಾಮಗಳ ಒಡೆತನದ ಹಕ್ಕುಗಳನ್ನು ಕೂಡ ನಿಲ್ಲಿಸಿದನು. ನಂತರ ವಂಶಪಾರಂಪರವಾಗಿ ಕಂದಾಯ ಅಧಿಕಾರಿಗಳಾಗಿದ್ದರಿಂದ ಹಿಂದೂ ಕುತ್ಸ್, ಚೌಧರಿಗಳು ಮತ್ತು ಮುಕದ್ದಮಗಳ ಅಧಿಕಾರಿಯನ್ನು ಕಿತ್ತು ಹಾಕಿ ಇದನ್ನು. ಯಾಕೆಂದರೆ ಇವರು ಮಧ್ಯವರ್ತಿಗಳಾಗಿ ರೈತರಿಂದ ಅಧಿಕ ಕಂದಾಯವನ್ನು ವಸೂಲಿ ಮಾಡಿ ಶ್ರೀಮಂತರಾಗ್ತಾ ಇದ್ರು. ಇದಲ್ಲದೆ ಇವರು ತೆರಿಗೆಗಳಿಂದ ಮುಕ್ತರಾಗಿದ್ದರು. ಆದ್ದರಿಂದ ಅವರಿಗೆ ನೀಡಿದ ಅಧಿಕಾರವನ್ನು ಹಿಂದಕ್ಕೆ ಪಡಿತಾನೆ. ಅಲ್ಲಾವುದ್ದೀನ್ ಖಿಲ್ಜಿ ಕಂದಾಯ ಆಡಳಿತವನ್ನು ನೋಡಿಕೊಳ್ಳಲು ದಿವಾನ್ ಇ ಮುಸ್ರಖಾನ್ ಎಂಬ ಹೊಸ ಇಲಾಖೆಯನ್ನು ಕೂಡ ಸ್ಥಾಪನೆ ಮಾಡ್ತಾನೆ. ಹಿಂದಿನ ಭೂಮಾಪನ ಪದ್ಧತಿಯ ಕಂದಾಯ ವಸೂಲಿ ಕ್ರಮವನ್ನು ತೆಗೆದುಹಾಕಿ ಭೂಮಿಯ ಒಟ್ಟು ಉತ್ಪಾದನೆಯ ಅರ್ಧ ಭಾಗದಷ್ಟು ಕಂದಾಯವನ್ನು ನೀಡುವಂತೆ ವ್ಯವಸ್ಥೆ ಮಾಡ್ತಾನೆ. ಹಿಂದೂಗಳು ಮುಸ್ಲಿಮರಿಗಿಂತ ಹೆಚ್ಚಿನ ತೆರಿಗೆಗಳನ್ನು, ಅದರ ಜೊತೆಗೆ ಹುಲ್ಲುಗಾವಲಿನ ತೆರಿಗೆ, ಮನೆ ಕಂದಾಯ, ಜಸಿಯ ತಲೆ ಕಂದಾಯ ವಿಧಿಸಿದನು. ರೈತರು ತೆರಿಗೆಯನ್ನು ಹಣದ ರೂಪದಲ್ಲಿ ಅಥವಾ ಧಾನ್ಯದ ರೂಪದಲ್ಲಿ ಸಂದಾಯ ಮಾಡಬಹುದಿತ್ತು. ಭರಣಿ ಹೇಳುವ ಹಾಗೆ ಹಿಂದೂಗಳ ಮೇಲೆ ಅಧಿಕ ತೆರಿಗೆ ಭಾರ ಇತ್ತು. ಇದರಿಂದಾಗಿ ಹಿಂದೂಗಳು ಕಡು ಬಡವರಾದರೆಂದು ಬರೆದಿದ್ದಾನೆ. ಮುಸ್ಲಿಂ ವ್ಯಾಪಾರಿಗಳ ವಸ್ತುಗಳ ಮೇಲೆ 5%ರಷ್ಟು, ಹಿಂದೂ ವ್ಯಾಪಾರಿಗಳ ವಸ್ತುಗಳ ಮೇಲೆ 10%ರಷ್ಟು ತೆರಿಗೆ ವಿಧಿಸಲಾಗ್ತಾ ಇತ್ತು. ಈ ತೆರಿಗೆಗಳಲ್ಲದೆ ಯುದ್ಧದ ಲೂಟಿ ಅಥವಾ ಖಮ್ಸ್ ಖಜಾನೆಯ ಮುಖ್ಯ ಭಾಗವಾಗಿತ್ತು. ಲೂಟಿಯ 4/5 ಭಾಗ ರಾಜ್ಯಕ್ಕೆ, ಉಳಿದ ಒಂದು ಭಾಗ ಸೈನಿಕರಿಗೆಂದು ನಿಗದಿಯಾಗ್ತಾ ಇತ್ತು. ಇವಿಷ್ಟು ಭೂಕಂದಾಯದ ಬಗ್ಗೆ. ಇನ್ನು ಬೆಲೆ ನಿಗದಿ, ಯಾವ ರೀತಿ ಬೆಲೆ ನಿಗದಿಯನ್ನು ಮಾಡ್ತಾ ಇದ್ದ?
ಪ್ರಥಮವಾಗಿ ಜೀವನ ಅವಶ್ಯಕ ವಸ್ತುಗಳಾದ ದವಸ, ಧಾನ್ಯ, ಬಟ್ಟೆ, ಎಣ್ಣೆ ಮುಂತಾದವುಗಳ ಬೆಲೆಯನ್ನು ಅವುಗಳ ಉತ್ಪಾದನಾ ವೆಚ್ಚ, ಸಾಗಾಣಿಕೆ ವೆಚ್ಚ, ಸ್ವಲ್ಪ ಮಟ್ಟಿನ ಲಾಭವನ್ನು ಸೇರಿಸಿ ಬೆಲೆಗಳನ್ನು ನಿಗದಿಪಡಿಸಲಾಯಿತು. ನಂತರ ಆ ಬೆಲೆಗಳಿಗೆ ವಸ್ತುಗಳನ್ನು ಮಾರುತ್ತೇವೆ ಎಂದು ರೈತರು ಮಾರುಕಟ್ಟೆ ನಿಯಂತ್ರಣಾಧಿಕಾರಿಗಳ ಬಳಿ ಕರಾರು ಮಾಡಿಕೊಳ್ಳಬೇಕಾಗಿತ್ತು. ವಸ್ತುಗಳ ಬೆಲೆಯನ್ನು ಅಂಗಡಿಗಳ ಮುಂದೆ ಪ್ರಕಟಿಸಬೇಕಿತ್ತು ಮತ್ತು ಅದೇ ಬೆಲೆಗೆ ಆ ವಸ್ತುಗಳನ್ನು ಮಾರಬೇಕಿತ್ತು. ತಪ್ಪಿದರೆ ಕಠಿಣವಾದ ಶಿಕ್ಷೆ ಕೂಡ ಇತ್ತು. ದವಸ ಧಾನ್ಯಗಳ ಮಾರುಕಟ್ಟೆ, ಜಾನುವಾರುಗಳ ಮಾರುಕಟ್ಟೆ, ಎಣ್ಣೆ ಮುಂತಾದವುಗಳ ಮಾರುಕಟ್ಟೆ, ಬಟ್ಟೆಯ ಮಾರುಕಟ್ಟೆ, ಹೀಗೆ ಮಾರುಕಟ್ಟೆಗಳನ್ನು ಪ್ರತ್ಯೇಕಿಸಲಾಗಿತ್ತು. ಈ ಮಾರುಕಟ್ಟೆಗಳನ್ನು ದಿವಾನ್ ಇ ರಿಯಸತ್ ಮತ್ತು ಶಹತ್ ಇ ಮಂಡಿ ಅಧಿಕಾರಿಗಳು ನಿಯಂತ್ರಿಸ್ತಾ ಇದ್ರು. ಇವರಿಗೆ ಸಹಾಯಕವಾಗಿ ನ್ಯಾಯಾಧೀಶರು, ಗೂಢಾಚಾರರು ಮತ್ತು ಪರಿವೀಕ್ಷಣಾಧಿಕಾರಿಗಳು ಕೂಡ ಇರ್ತಾ ಇದ್ರು. ವಸ್ತುಗಳನ್ನು ಪ್ರಕಟಿಸಿದ ಬೆಲೆಗೆ ಮಾರುವಂತೆ ಕಟ್ಟುನಿಟ್ಟಾಗಿ ನೋಡಿಕೊಳ್ಳಲಾಗ್ತಾ ಇತ್ತು. ಅಲ್ಲಾವುದ್ದೀನನ್ನು ನಿಗದಿಪಡಿಸಿ ಕೆಲವು ವಸ್ತುಗಳ ಬೆಲೆಯ ಪಟ್ಟಿ ಈ ರೀತಿಯಾಗಿ ಇಲ್ಲಿ ಕಾಣ್ಬೋದು. ಗೋಧಿಗೆ 7.25 ಜಿತಾಲ್, ಭತ್ತಕ್ಕೆ ಒಂದು ಮಣಕ್ಕೆ 5 ಜಿತಾಲ್, ಕಡಲೆಗೆ ಒಂದು ಮಣಕ್ಕೆ 5 ಜಿತಾಲ್, ಬೇಳೆಗೆ ಒಂದು ಮಣಕ್ಕೆ 5 ಜಿತಾಲ್, ಅಕ್ಕಿ ಒಂದು ಮಣಕ್ಕೆ 1 ಜಿತಾಲ್, ಉಪ್ಪು ಒಂದು ಮಣಕ್ಕೆ 1 ಜಿತಾಲ್, ಈ ರೀತಿಯಾಗಿ ಎಲ್ಲ ಇದೆ ನೋಡಿ. ಕುದುರೆಗೆಲ್ಲ 100ರಿಂದ 12 ಟಂಕಗಳು. ಆಮೇಲೆ ಹಸು, ಉತ್ತಮ ದರ್ಜೆ ಹಸು, ಮನೆ ಕೆಲಸದ ಹೆಂಗಸರ ಬೆಲೆ 5ರಿಂದ 7 ಟನ್ಗಳು, ಟಂಗಲ ಟಂಕಗಳು, 5ರಿಂದ 7 ಟಂಕಗಳು. ಮನೆ ಕೆಲಸದ ಗಂಡಸರಿಗೆ 10ರಿಂದ 15 ಟಂಕಗಳು. ವರ್ತಕರು ತೂಕ ಮತ್ತು ಅಳತೆಗಳಲ್ಲಿ ಮೋಸ ಮಾಡುವಂತೆ ಇರಲಿಲ್ಲ. ಸರಿಯಾದ ತೂಕ ಮತ್ತು ಅಳತೆ ಬಟ್ಟುಗಳನ್ನು ಉಪಯೋಗಿಸಬೇಕಾಗಿತ್ತು. ತಪ್ಪಿದರೆ ಮೋಸ ಮಾಡಿದಷ್ಟು ತೂಕದ ಮಾಂಸವನ್ನು ಅವರ ದೇಹದಿಂದ ಕತ್ತರಿಸಲಾಗ್ತಾ ಇತ್ತು. ಇಂತಹ ಕ್ರೂರ ಶಿಕ್ಷೆಗಳಿಂದ ಅಪರಾಧದ ಸಂಖ್ಯೆ ತೀರ ಕಡಿಮೆಯಾಗಿತ್ತು. ಬೆಲೆಗಳು ಇಳಿದು ಜನಸಾಮಾನ್ಯರು ಕಡಿಮೆ ವೆಚ್ಚದಲ್ಲಿ ಜೀವನ ಕೂಡ ನಡೆಸುವಂತಾಯಿತು. ಫೇರಿಸ್ತಾ ಅಲ್ಲಾವುದ್ದೀನ್ ಈ ಮಾರುಕಟ್ಟೆಯ ನಿಯಂತ್ರಣವನ್ನು ಒಂದು ಅಪೂರ್ಣ ಸಾಧನೆ ಎಂದು ಹೊಗಳಿದ್ದಾರೆ. ಭರಣಿ ಹೇಳಿದ ಹಾಗೆ ಎಷ್ಟೋ ವರ್ಷಗಳ ಕಾಲ ಆ ಬೆಲೆಗಳು ಹಾಗೇ ಉಳಿದುಕೊಂಡವು. ಸರಕಾರ ಬೆಲೆಗಳನ್ನು ನಿಯಂತ್ರಿಸಲು ಅವುಗಳ ಸಾಗಾಣಿಕೆಯ ಮೇಲೆ ಹತೋಟಿ ಸಾಧಿಸಿ ವರ್ತಕರ ಕಾರವಾನಗಳನ್ನು ಗಮನಿಸಲಾಯಿತು. ಅಲ್ಲಲ್ಲಿ ಸರಕಾರದ ಉಗ್ರಾಣಗಳನ್ನು ಸ್ಥಾಪಿಸಿ ಮಾರುಕಟ್ಟೆಗೆ ಸುಗಮವಾಗಿ ವಸ್ತುಗಳು ಸಾಗಾಣಿಕೆಯಾಗುವಂತೆ ನೋಡಿಕೊಳ್ಳಾಯಿತು. ಕ್ಷಾಮ, ಬರಗಾಲ ಮುಂತಾದ ಪ್ರಕೃತಿ ವಿಕೋಪಗಳ ಸಂದರ್ಭದಲ್ಲಿ ಸರಕಾರದ ಉಗ್ರಾಣದಿಂದಲೇ ಧಾನ್ಯಗಳನ್ನು ಬಿಡುಗಡೆ ಮಾಡ್ತಾಯಿದ್ರು. ಶ್ರೀಮಂತರು ಉಪಯೋಗಿಸುವ ಐಷಾರಾಮಿ ವಸ್ತುಗಳ ಮೇಲೆ ನಿಯಂತ್ರಣ ಹೇರಲಾಗಿತ್ತು. ಹೀಗಾಗಿ ಸಂಪೂರ್ಣವಾಗಿ ಮಾರುಕಟ್ಟೆ ಹಾಗೂ ಬೆಲೆಗಳನ್ನು ನಿಯಂತ್ರಿಸುವ ಪ್ರಯೋಗ ಕೂಡ ಯಶಸ್ವಿ ಆಗ್ತದೆ. ಇನ್ನು ಅಲ್ಲಾವುದ್ದೀನ್ ಖಿಲ್ಜಿಯ ಕಾಲದಲ್ಲಿ ಮಾರುಕಟ್ಟೆಯ ನಿಯಂತ್ರಣ ಯಾವ ರೀತಿ ಮಾಡ್ತಾ ಇದ್ದ? ಅಲ್ಲಾವುದ್ದೀನ್ನ ಆರ್ಥಿಕ ಸುಧಾರಣೆಗಳಲ್ಲಿ ಬೆಲೆ ಮತ್ತು ಮಾರುಕಟ್ಟೆ ನಿಯಂತ್ರಣ ಅತ್ಯಂತ ಮಹತ್ವದ್ದಾದ್ದು.
ಇದನ್ನು ವ್ಯವಸ್ಥಿತವಾಗಿ ಜಾರಿಗೊಳಿಸಿದನು. ಇದನ್ನು ದಿಗ್ವಿಜಯಗಳಿಗಿಂತ ಅಧಿಕ ಆರ್ಥಿಕ ಸುಧಾರಣೆಯಲ್ಲಿ, ಅದರಲ್ಲೂ ವಿಶೇಷವಾಗಿ ಮಾರುಕಟ್ಟೆ ನಿಯಂತ್ರಣ ಸುಧಾರಣೆಯಲ್ಲಿ ಅತ್ಯಂತ ಪ್ರಖ್ಯಾತಿಯನ್ನು ಕೂಡ ಗಳಿಸ್ತಾನೆ. ಬೆಲೆಗಳನ್ನು ಹತೋಟಿಯಲ್ಲಿಡಲು ವರ್ತಕರ ಕಾರವಾನಗಳ ಮೇಲೆ ಸಾಗಾಣಿಕೆ ಮೇಲೆ ಹತೋಟಿಯನ್ನು ಕೂಡ ಸಾಧಿಸಲಾಯಿತು. ಶಹನಾಯಿ ಮಂಡಿ ಎಂಬ ಅಧಿಕಾರವನ್ನು ಮಾರುಕಟ್ಟೆಗಳ ಮೇಲ್ವಿಚಾರಕನ ಮೇಲೆ ನೇಮಿಸಲಾಯಿತು. ಸರಕು ಸಾಗಾಣಿಕಾ ಕಾರವಾನಗಳನ್ನು ಸಹ ನಮೂದಿಸಲಾಯಿತು. ಇವಿಷ್ಟು ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತದ ಸುಧಾರಣೆಗಳು. ಪಾಯಿಂಟ್ಸ್ ಹೇಳ್ತಾ ಹೋಗ್ತೇನೆ. ಕೇಂದ್ರ ಆಡಳಿತ, ಸೈನ್ಯದ ಸುಧಾರಣೆ, 2 ಸೈನ್ಯ ಸುಧಾರಣೆ, 3 ಭೂಕಂದಾಯ, 4 ಬೆಲೆ ನಿಗದಿ, 5 ಮಾರುಕಟ್ಟೆ ನಿಯಂತ್ರಣ. ಇನ್ನು ಬರುವಂತಹ ಮುಖ್ಯವಾದ ಪ್ರಶ್ನೆ ಮಹಮ್ಮದ್ ಬಿನ್ ತುಗ್ಲಕ್. ಮಹಮ್ಮದ್ ಬಿನ್ ತುಗ್ಲಕ್ನ ಆಡಳಿತದ ಬಗ್ಗೆ ತಿಳ್ಕೊಳ್ತಾ ಹೋಗುವ. ಮಹಮ್ಮದ್ ಬಿನ್ ತುಗ್ಲಕ್ ಯಾವ ಮುಸ್ಲಿಂ ಸುಲ್ತಾನನು ಹೊಂದದ ಉತ್ತಮ ಗುಣಗಳನ್ನು ಹೊಂದಿದ್ದನು. ಅವನಿಗಿದ್ದ ಜ್ಞಾಪಕ ಶಕ್ತಿ ಅದ್ಭುತವಾಗಿತ್ತು. ಖಗೋಳಶಾಸ್ತ್ರ, ತರ್ಕಶಾಸ್ತ್ರ, ತತ್ವಶಾಸ್ತ್ರ, ಗಣಿತಶಾಸ್ತ್ರದಲ್ಲಿ ವಿದ್ವಾಂಸನಾಗಿದ್ದ. ಅವನು ಪರ್ಷಿಯನ್ ಮತ್ತು ಅರೇಬಿಕ್ ಭಾಷೆಗಳಲ್ಲಿ ಪಾಂಡಿತ್ಯವನ್ನು ಹೊಂದಿದ್ದನು. ಜಿಯಾವುದ್ದೀನ್ ಬರಾನಿ ಹೇಳಿರುವಂತೆ ಮಹಮ್ಮದ್ ಬಿನ್ ತುಘಲಕ್ ಪ್ರಪಂಚದ ವಿಶಿಷ್ಟ ಸೃಷ್ಟಿ. ದೆಹಲಿಯಲ್ಲಿ ಆಳಿದ ಸುಲ್ತಾನರಲ್ಲೇ ಮಹಮ್ಮದ್ ಬಿನ್ ತುಘಲಕ್ ಅತ್ಯಂತ ಘನ ವಿದ್ಯಾವಂತ. ಈತನ ವ್ಯಕ್ತಿತ್ವ ಓದುಗರ ಹಾಗೂ ವಿದ್ವಾಂಸರ ಮೇಲೆ ಬೀರುವಷ್ಟು ಪ್ರಭಾವ ಮತ್ಯಾವ ಸುಲ್ತಾನರ ಮೇಲೆ ಕೂಡ ಬೀಳಲಿಲ್ಲ. ರಾಜನೀತಿ ಯಾವ ರೀತಿ ಇತ್ತು? ಮಹಮ್ಮದ್ ಬಿನ್ ತುಘಲಕನು ಆಡಳಿತಾತ್ಮಕ ಕ್ಷೇತ್ರದಲ್ಲಿ ಕೆಲವು ಪ್ರಯೋಗಗಳನ್ನು ಕೂಡ ಕೈಗೊಳ್ಳುವುದಕ್ಕೆ ಪೂರ್ವದಲ್ಲಿ ಈ ಎಲ್ಲ ಕ್ರಮಗಳಿಗೆ ತಳಹದಿಯಾಗಿರುವ ರಾಜತ್ವ ರೂಪವನ್ನು ಕೊಟ್ಟನು. ಮಹಮ್ಮದ್ನ ರಾಜತ್ವವೆಂದರೆ ಸುಲ್ತಾನ ಅಂದರೆ ಭೂಮಿಯ ಮೇಲಿನ ದೇವರ ಪ್ರತಿನಿಧಿ ಎಂದು ನಂಬಿದ್ದರು. ಅವನು ಹೊರಡಿಸಿದ ನಾಣ್ಯಗಳಲ್ಲಿ ಸುಲ್ತಾನ ದೇವರ ಪ್ರತಿನಿಧಿ ಎಂದು ಮುದ್ರಿಸಲಾಗಿತ್ತು. ಮತ್ತೆ ಕೆಲ ನಾಣ್ಯಗಳಲ್ಲಿ ಯಾರು ಸುಲ್ತಾನನಿಗೆ ವಿಧೇಯರಾಗಿರುತ್ತಾರೋ ಅವರು ದೇವರಿಗೆ ವಿಧೇಯರಾಗಿರುತ್ತಾರೆ ಎಂದು ಮುದ್ರಿಸಲಾಗಿರುತ್ತದೆ. ಹಾಗಾಗಿ ನಾಣ್ಯಗಳಲ್ಲಿ ಖಲೀಫರ ಬಗ್ಗೆ ಯಾವ ಸುಳಿವು ಕಂಡುಬರುವುದಿಲ್ಲ. ಆದರೆ ಮಹಮ್ಮದಿನ ರಾಜ್ಯಭಾರದ ಕೊನೆಯ ಅವಧಿಯಲ್ಲಿ ಸುಲ್ತಾನನು ತನ್ನ ತಪ್ಪನ್ನು ಮನಗಂಡು ನಾಣ್ಯಗಳಲ್ಲಿ ಖಲೀಫನ ಹೆಸರನ್ನು ಮುದ್ರಿಸಲಾಯಿತು. ಸುಲ್ತಾನನ ಎಲ್ಲ ಆಜ್ಞೆಗಳು ಸಹ ಖಲೀಫನ ಹೆಸರಿನಲ್ಲಿ ಹೊರಡಿಸಲಾಯಿತು. ಮಹಮ್ಮದ್ ಬಿನ್ ತುಗ್ಲಕ್ನ ಆಡಳಿತದ ಪ್ರಯೋಗಗಳು ಯಾವ ರೀತಿ ಇತ್ತು? 1, ಭೂ ಕಂದಾಯದಲ್ಲಿ ಸುಧಾರಣೆಗಳನ್ನು ಮಾಡ್ತಾನೆ. 2, ದೋ ಅಬ್ ಪ್ರದೇಶಗಳಲ್ಲಿ ತೆರಿಗೆಯ ಹೆಚ್ಚಳವನ್ನು ಮಾಡ್ತಾನೆ. 3, ರಾಜಧಾನಿಯ ಬದಲಾವಣೆಗಳನ್ನು ಮಾಡುವಂಥದ್ದು.
4, ಕೃಷಿ ಇಲಾಖೆ ಆರಂಭವಾದಂಥದ್ದು. 5, ಸಾಂಕೇತಿಕ ನಾಣ್ಯ ಚಲಾವಣೆ. ಸಾಂಕೇತಿಕ ನಾಣ್ಯ ಚಲಾವಣೆ. ಒಟ್ಟು 5 ಆಡಳಿತದ ಬಗ್ಗೆ ಹೇಳ್ತಾನೆ. ಹಾಗೆ ಮತ್ತು ಮಹಮ್ಮದ್ ಬಿನ್ ತುಘಲಕನ ಅವನತಿಗೆ ಕಾರಣಗಳನ್ನು ಕೂಡ ಕೇಳ್ತಾರೆ. ಮಹಮ್ಮದ್ ಬಿನ್ ತುಘಲಕ್ನ ಆಡಳಿತದ ವೈಫಲ್ಯಕ್ಕೆ ಕಾರಣಗಳನ್ನು ಕೂಡ ತಿಳ್ಕೊಳ್ಳುವ ಸ್ನೇಹಿತರೆ. ಮೊದಲಿಗೆ ಮಹಮ್ಮದ್ ಬಿನ್ ತುಘಲಕ್ನ ಆಡಳಿತದ ಪ್ರಯೋಗಗಳು. 1, ಭೂಕಂದಾಯ ಸುಧಾರಣೆ. ನೋಡಿ, ಯಾವುದೇ ರಾಜರ ಆಡಳಿತದ ಕ್ರಮದ ಬಗ್ಗೆ ಕೇಳಿದರೆ ಅಥವಾ ಆಡಳಿತದ ಬಗ್ಗೆ ಕೇಳಿದರೆ ಅದೇ ಪಾಯಿಂಟ್ಸ್ಗಳಿರುವಂಥದ್ದು ಸ್ನೇಹಿತರೆ. ಅದರೊಳಗಿರುವಂಥ ವಿಚಾರಗಳು ಬದಲಾವಣೆಗಳಿರ್ತದೆ, ಆದರೆ ಪಾಯಿಂಟ್ಸ್ಗಳದ್ವೇ. ಯಾವುದೆಲ್ಲ? ಭೂಕಂದಾಯ ಸುಧಾರಣೆ, ನಾಣ್ಯಗಳ ಸುಧಾರಣೆ, ಸೈನಿಕ ಸುಧಾರಣೆ, ಕಂದಾಯದ ಸುಧಾರಣೆ, ರಾಜಧಾನಿಗಳ ಬದಲಾವಣೆಗಳು. ಈ ರೀತಿಯಾಗಿಯೇ ಎಲ್ಲ ರಾಜರುಗಳು ಕೂಡ ಅದನ್ನೆಲ್ಲ ಮಾಡಿರ್ತಾರೆ. ಅದರ ವಿಚಾರಗಳಷ್ಟೇ. ಈಗ ಕಂದಾಯ ಅಂದರೆ ಯಾವ ರೀತಿ ಕಂದಾಯವನ್ನು ವಿಧಿಸ್ತಿದ್ದ ಎನ್ನುವಂಥದ್ದು ಬದಲಾವಣೆಗಳಿರ್ತದೆ ಹೊರತು ಆ ಪಾಯಿಂಟ್ಸ್ಗಳೆಲ್ಲ ಅದೇ ರೀತಿಯಾಗಿರ್ತದೆ. ಮೊದಲನೇದಾಗಿ ಮಹಮ್ಮದ್ ಬಿನ್ ತುಗ್ಲಕ್ ಭೂ ಕಂದಾಯದಲ್ಲಿ ಯಾವ ರೀತಿ ಸುಧಾರಣೆಯನ್ನು ಮಾಡ್ತಾನೆ? ಸುಲ್ತಾನನು ಕಂದಾಯವನ್ನು ವೃದ್ಧಿಗೊಳಿಸುವ ಸಲುವಾಗಿ ಭೂ ಕಂದಾಯದ ದಾಖಲೆ ಪುಸ್ತಕವನ್ನು ಸಂಕಲಿಸಬೇಕೆಂದು ಆಜ್ಞೆ ಹೊರಡಿಸಲಾಯಿತು. ಅದರಲ್ಲಿ ಆದಾಯ, ವೆಚ್ಚಗಳ ವಿವರಣೆಗಳ ಒಳಗೊಂಡಿರತಕ್ಕದ್ದೆಂದು ಆಜ್ಞಾಪಿಸಿದನು. ಹಾಗೂ ಭೂಕಂದಾಯದ ವಿವರಗಳನ್ನು ಒಳಗೊಂಡ ದಾಖಲೆಗಳನ್ನು ರಾಜನಿಗೆ ಕಳುಹಿಸಿಕೊಡುವಂತೆ ಪ್ರತಿ ಪ್ರಾಂತ್ಯದ ಗವರ್ನರ್ಗಳಿಗೆ ಆದೇಶವನ್ನು ಕಳುಹಿಸಿದನು. ಆಗ ದೂರದ ಪ್ರಾಂತ್ಯಗಳಿಂದಲೂ ಸಹ ಆದಾಯ ಮತ್ತು ಖರ್ಚುಗಳ ವಿವರಗಳನ್ನು ಒಳಗೊಂಡ ಮಾಹಿತಿ ದೆಹಲಿಯನ್ನು ತಲುಪಿತು. ಈ ಮಾಹಿತಿಯನ್ನು ಆಧಾರವಾಗಿಟ್ಟುಕೊಂಡು ಭೂ ದಾಖಲೆ ಪುಸ್ತಕಗಳನ್ನು ಸಂಗ್ರಹಿಸಲಾಯಿತು. ಈ ಪ್ರಯೋಗದ ಪ್ರಮುಖ ಉದ್ದೇಶವೆಂದರೆ ಇಡೀ ಸಾಮ್ರಾಜ್ಯದಲ್ಲಿ ಏಕ ರೀತಿಯ ಭೂಕಂದಾಯವನ್ನು ಜಾರಿಗೊಳಿಸುವುದು. ಈ ಕ್ರಮದಿಂದ ಸುಲ್ತಾನ ಸಾಮ್ರಾಜ್ಯದ ಏಕರೀತಿಯ ಭೂಕಂದಾಯ ಜಾರಿಗೊಳಿಸುವುದು. ಸುಲ್ತಾನ್ ರಾಜ್ಯದ ಗ್ರಾಮಗಳು ಇದಕ್ಕೆ ಹೊರತಾಗಿರಲಿಲ್ಲ. ಈ ರೀತಿ ಭೂಕಂದಾಯದ ಸುಧಾರಣೆ ಆಯಿತು. 2, ದೋಅಬ್ ಪ್ರದೇಶಗಳಲ್ಲಿ ತೆರಿಗೆ ಹೆಚ್ಚಳ. ಮಹಮ್ಮದ್ ಬಿನ್ ತುಗ್ಲಕನು ದೋಅಬ್ ಪ್ರದೇಶಗಳ ತೆರಿಗೆಗಳನ್ನು ಹೆಚ್ಚು ಮಾಡ್ತಾನೆ. 10 ಪಟ್ಟು ತೆರಿಗೆಯನ್ನು ಹೆಚ್ಚಿಸಿ ಜಿಯಾವುದ್ದೀನ್ ಬರಾಣಿ ಪ್ರಕಾರ ಹೆಚ್ಚಳದ ಪ್ರಮಾಣ 10ರಿಂದ 20 ಪಟ್ಟು ಹೆಚ್ಚಿಸಲಾಯಿತು. ದೋಅಬ್ ಪ್ರಾಂತ್ಯದಲ್ಲಿ ತೆರಿಗೆ ಹೆಚ್ಚಿಸಲು ಕಾರಣ ಏನೆಂದರೆ ದೋಅಬ್ ಪ್ರದೇಶ ಎನ್ನುವಂಥದ್ದು ಫಲವತ್ತಾದ ಭೂಮಿಯಾಗಿತ್ತು. ಅಲ್ಲಿನ ಜನರು ಅಧಿಕ ಶ್ರೀಮಂತರಾಗಿದ್ದರಿಂದ ದರ್ಪದಿಂದ ವರ್ತನೆ ಮಾಡ್ತಾಯಿದ್ರು. ಈ ಅಂಶಗಳನ್ನು ಗಮನಿಸಿದಂತಹ ಮಹಮ್ಮದ್ ಬಿನ್ ತುಗ್ಲಕ್ ಅವರ ಸೊಕ್ಕನ್ನೆಲ್ಲ ಮುರಿಯುವ ದೃಷ್ಟಿಯಿಂದ ತೆರಿಗೆಯನ್ನು ಹೆಚ್ಚಿಸಿದನು.
ತೆರಿಗೆ ಹೆಚ್ಚಳ ಸಮಂಜಸವಾಗಿತ್ತು. ತೆರಿಗೆ ಹೆಚ್ಚಳದ ಸಮಯ ಸೂಕ್ತವಾಗಿರಲಿಲ್ಲ. ಅವರು ತೆರಿಗೆ ಹೆಚ್ಚಿಸಿದಂತಹ ಸಮಯ ಸೂಕ್ತವಾಗಿರಲಿಲ್ಲ. ತೆರಿಗೆ ಹೆಚ್ಚಿಸುವುದು ಸಮಂಜಸ, ಆದರೆ ಆ ಸಮಯ ಸರಿಯಾಗಿರಲಿಲ್ಲ. ಆ ಸಮಯಕ್ಕೆ ಸರಿಯಾಗಿ ದೋಆಬ್ ಪ್ರದೇಶದಲ್ಲಿ ಕ್ಷಾಮ ಕಾಣಿಸಿಕೊಂಡಿತು. ಭೂಕಂದಾಯ ಅಧಿಕಾರಿಗಳು ರೈತರ ಕಷ್ಟವನ್ನು ಲೆಕ್ಕಿಸದೆ ಭೂಕಂದಾಯವನ್ನು ವಸೂಲಿ ಮಾಡಲಾರಂಭಿಸಿದರು. ಈ ಸಂದರ್ಭದಲ್ಲಿ ರೈತರು ಭೂಮಿಯನ್ನು ತ್ಯಜಿಸಿ ಕಾಡುಗಳಲ್ಲಿ ತಲೆಮರೆಸಿಕೊಂಡು ಹೋದರು. ಮತ್ತೆ ಕೆಲವರು ತಮ್ಮ ಸ್ವಂತ ನೆಲೆಯನ್ನು ಬಿಟ್ಟು ಬೇರೆ ಪ್ರಾಂತ್ಯಕ್ಕೆ ವಲಸೆ ಹೋದರು. ಜಿಯಾವುದ್ದೀನ್ ಬಿರಾನಿಯ ಪ್ರಕಾರ ರೈತರ ಬೆನ್ನು ಮುರಿಯಲಾಯಿತು. ಅನುಕೂಲಸ್ಥ ಶ್ರೀಮಂತರೆಲ್ಲ ಕ್ರಾಂತಿಕಾರಿಗಳಾದರು. ಫಲವತ್ತಾದ ಭೂಮಿ ಪಾಳು ಬಿದ್ದಿತು. ಕ್ಷಾಮ ಹಲವು ವರ್ಷಗಳ ಕಾಲ ಮುಂದುವರಿಯಿತು. ಸಾವಿರಾರು ಮಂದಿ ನಾಶವಾದರು. ಲೇನ್ ಪೋಲ್ ಬರೆದಂತೆ ಕಂದಾಯ ಸಂಗ್ರಹದಲ್ಲಿ ವಿಫಲತೆ ಕಂಡ ಸುಲ್ತಾನ ಕ್ರೋಧದಿಂದ ಹಿಂದೂಗಳನ್ನು ಕಾಡು ಮೃಗಗಳಂತೆ ಕಾಡುಗಳಲ್ಲಿ ಸುತ್ತುವರಿದು ಸಾವಿರಾರು ಮುಗ್ಧ ಜನರನ್ನು ಕೊಲ್ಲಿಸಿದರು. ಕೊನೆಗೆ ತನ್ನ ಮೂರ್ಖತನದ ಅರಿತ ಸುಲ್ತಾನ ಜನರ ನೆರವಿಗೂ ಕೂಡ ಧಾವಿಸ್ತಾನೆ. ಬಿತ್ತನೆ ಬೀಜ, ಎತ್ತುಗಳನ್ನು ಕೊಳ್ಳಲು ರೈತರಿಗೆ ಸಾಲವನ್ನು ಮಂಜೂರು ಮಾಡ್ತಾನೆ. ರೈತರಿಗೆ ಬೇರೆ ಯಾವ ಆದಾಯವಿಲ್ಲದೆ ಕಾರಣ ಕೃಷಿಗೆ ಪಡೆದ ಸಾಲವನ್ನು ತಮ್ಮ ಜೀವನ ಸಾಗಿಸಲು ಬಳಸಿದರು. ನೀರಾವರಿಗೆ ಅನುಕೂಲವಾಗುವಂತೆ ಬಾವಿಗಳನ್ನು ತೋಡಿಸಿದರು. ಗಂಜಿ ಕೇಂದ್ರಗಳನ್ನು ತೆರೆದರು. ಈ ತರಹದ ಪರಿಹಾರ ಕ್ರಮಗಳನ್ನು ಸುಲ್ತಾನ ಕೈಗೊಂಡರೂ ಸಹ ತೆರಿಗೆ ಹೆಚ್ಚಳದ ನೀತಿ ವಿಫಲವಾಯಿತು. ಇದಕ್ಕೆ ಕಾರಣ ಸಾಲವನ್ನು ತಡವಾಗಿ ಮಂಜೂರು ಮಾಡಿದರು. ಕ್ಷಾಮ ಪರಿಸ್ಥಿತಿ ಕಾಣಿಸಿಕೊಂಡಾಗಲೂ ತೆರಿಗೆ ವಸೂಲಿ ಕಾರ್ಯ ತೀವ್ರಗೊಳಿಸಲಾಯಿತು. ರೈತರು ಭೂಕಂದಾಯವನ್ನು ಸಂದಾಯ ಮಾಡಲು ಸಾಧ್ಯವಿಲ್ಲದಿದ್ದಾಗ ಸುಲ್ತಾನನು ಮನೆ ಕಂದಾಯ ಮತ್ತು ಗೋಮಾಳ ತೆರಿಗೆಯನ್ನು ವಿಧಿಸಿದನು. ಆಗ ಕೃಷಿಕರಿಗೆ ಗಾಯದ ಮೇಲೆ ಬರೆ ಎಳೆದಂತಾಯಿತು. ವಲಸೆ ಹೋದ ಕೃಷಿಕರನ್ನು ಕರೆತರಲು ಉಗ್ರ ಕ್ರಮಗಳನ್ನು ಕೈಗೊಂಡನು. ಹೀಗೆ ಸುಲ್ತಾನ ಕೃಷಿಕರ ಶತ್ರುವಾದನಲ್ಲದೆ ಜನಪ್ರಿಯತೆಯನ್ನು ಕೂಡ ಕಳೆದುಕೊಂಡ. ಮೂರನೇ ಬದಲಾವಣೆ ರಾಜಧಾನಿಯ ಬದಲಾವಣೆ. ಮಹಮ್ಮದ್ ಬಿನ್ ತುಘಲಕನ ರಾಜಧಾನಿಯನ್ನು ದೆಹಲಿಯಿಂದ ದೌಲತಾಬಾದ್ಗೆ ಬದಲಾಯಿಸಿದನು. ಇದಕ್ಕೆ ಸುಲ್ತಾನ ಕೊಟ್ಟ ಕಾರಣ ಎಂದರೆ, ಬರಾನಿಯ ಪ್ರಕಾರ ಆ ಪ್ರದೇಶವು ಮಹಮ್ಮದ್ ಬಿನ್ ತುಘಲಕ್ ಸಾಮ್ರಾಜ್ಯದ ಮಧ್ಯಭಾಗದಲ್ಲಿತ್ತು. ದೆಹಲಿ, ಗುಜರಾತ್, ಲಕ್ನೋತಿ, ಸಾತ್ಗಾಂವ್, ತೆಲಂಗಾಣ, ಮಲಬಾರ್, ದೋರಸಮುದ್ರ, ಕಂಪಿಲಗಳು ದೌಲತಾಬಾದ್ನಿಂದ ಸಮದೂರದಲ್ಲಿದ್ದವು ಎಂದು ಹೇಳಿದ್ದಾನೆ. ಹಾಗಾಗಿ ರಾಜಧಾನಿಯು ರಾಜ್ಯದ ಮಧ್ಯಭಾಗಕ್ಕೆ ಹಾಗೂ ಆಯಕಟ್ಟಿನ ಸ್ಥಳಕ್ಕೆ ವರ್ಗಾಯಿಸಲಾಯಿತು. ಉತ್ತರ ಭಾರತಕ್ಕಿಂತ ದಕ್ಷಿಣ ಭಾರತವು ಆಯಕಟ್ಟಿನ ಸ್ಥಳಕ್ಕೆ ವರ್ಗಾಯಿಸಲಾಯಿತು. ಉತ್ತರ ಭಾರತಕ್ಕಿಂತ ದಕ್ಷಿಣ ಭಾರತವು ಹೆಚ್ಚು ಸಮೃದ್ಧವಾಗಿತ್ತು. ಉತ್ತರಕ್ಕೆ ಸೀಮಿತವಾಗಿದ್ದ ಇಸ್ಲಾಂ ಪ್ರಭುತ್ವವನ್ನು ದಕ್ಷಿಣಕ್ಕೆ ವಿಸ್ತರಿಸಿದನು. ಮಂಗೋಲರ ಹಾವಳಿಯಿಂದ ರಾಜಧಾನಿಯನ್ನು ರಕ್ಷಿಸುವುದು. ಸುಲ್ತಾನನು ರಾಜಧಾನಿಯ ಬದಲಾವಣೆಗೆ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಿದ್ದನು. ಗೃಹಗಳನ್ನು ಸಹ ನಿರ್ಮಿಸಲಾಯಿತು. ಹಣವನ್ನು ಬಹಳ ಖರ್ಚು ಮಾಡಲಾಯಿತು. ಅನಂತರ ಸುಲ್ತಾನ ಆಜ್ಞೆ ಕೊಟ್ಟು ದೆಹಲಿಯ ಎಲ್ಲ ನಾಗರಿಕರು ತಮ್ಮ ಗಂಟು ಮೂಟೆ ಕಟ್ಟಿಕೊಂಡು ದೇವಗಿರಿಗೆ ಹೋಗಬೇಕೆಂದು ಹೇಳಿದರು.
ದೆಹಲಿಯಿಂದ ದೌಲತಾಬಾದಿಗೆ ಪ್ರಯಾಣ ಬೆಳೆಸುವವರಿಗೆ ಅನುಕೂಲವಾಗುವಂತೆ ಉತ್ತಮ ರಸ್ತೆಯನ್ನು ನಿರ್ಮಿಸಿದ, ರಸ್ತೆಯ ಇಕ್ಕೆಲೆಗಳಲ್ಲಿ ಸಾಲು ಮರಗಳನ್ನು ನೆಡೆಸಿದ, ರಸ್ತೆಯ ಉದ್ದಕ್ಕೂ ಊಟ, ನೀರು ಹಾಗೂ ವಸತಿಯ ವ್ಯವಸ್ಥೆಯನ್ನು ಮಾಡಿದ. ಸುಲ್ತಾನನ ಆಜ್ಞಾನುಸಾರ ಸರಕಾರದ ಅಧಿಕಾರಿಗಳ ಜೊತೆಗೆ ದೆಹಲಿಯ ಪುರುಷರು, ಮಹಿಳೆಯರು, ಮಕ್ಕಳು ತಮ್ಮ ಸಮಸ್ತ ವಸ್ತುಗಳೊಡನೆ ದೆಹಲಿಯನ್ನು ತ್ಯಜಿಸಿ 700 ಮೈಲಿ ದೂರದಲ್ಲಿರುವ ದೌಲತಾಬಾದಿಗೆ ಹೊರಟರು. ಈ ಸಂದರ್ಭದಲ್ಲಿ ಕುರಿತು ಇಬನ್ ಬಟೂಟ ಉಲ್ಲೇಖಿಸುತ್ತಾ, ದೆಹಲಿಯನ್ನು ಬಿಟ್ಟು ಹೋದ ತರುವಾಯ ದೆಹಲಿಯನ್ನು ತಪಾಸಣೆ ಮಾಡಲಾಯಿತು. ತಪಾಸಣೆಯ ಸಂದರ್ಭದಲ್ಲಿ ತಪಾಸಕರಿಗೆ ಒಬ್ಬ ಕುರುಡ ಮತ್ತು ಒಬ್ಬ ಕುಂಟ ಸಿಕ್ಕರು. ಆಗ ಕುಂಟನನ್ನು ಮರಣದಂಡನೆ ಗುರಿಪಡಿಸಿದರೆ ಕುರುಡನನ್ನು ದೌಲತಾಬಾದಿಗೆ ಎಳೆದೊಯ್ಯಲಾಗಿತ್ತು ಎಂದು ಹೇಳಿದ್ದಾರೆ. ಅದೇ ರೀತಿ ಜಿಯಾವುದ್ದೀನ್ ಬರಾನಿ ಉಲ್ಲೇಖಿಸುತ್ತಾ, ದೆಹಲಿಯನ್ನಾಗಲಿ ಅರಮನೆಯಲ್ಲಾಗಲಿ ಉಪನಗರಗಳಲ್ಲಾಗಲಿ ಒಂದು ಬೆಕ್ಕು ಅಥವಾ ನಾಯಿಯನ್ನು ಬಿಡಲಿಲ್ಲ ಎಂದು ಹೇಳಿದ್ದಾರೆ. ಆದರೆ ಈ ಥರದ ಹೇಳಿಕೆಗಳು ಮಧ್ಯಕಾಲೀನ ಭಾರತೀಯ ಲೇಖಕರಲ್ಲಿ ಕಂಡುಬರುವುದರಿಂದ ಇಡೀ ನಗರವನ್ನು ಸಂಪೂರ್ಣವಾಗಿ ಬರಿದು ಮಾಡುವುದು ಅಸಾಧ್ಯವಾದ ಸಂಗತಿ ಎಂದು ಇಬನ್ ಬಟೂಟ ಹಾಗೂ ಜಿಯಾವುದ್ದೀನ್ ಬರಾನಿಯವರ ಹೇಳಿಕೆಯನ್ನು ತಿರಸ್ಕರಿಸುವುದು ಉಚಿತವೆಂದು ಆರ್.ಸಿ. ಮಜುಂದಾರ್ ಮತ್ತು ಎ.ಎಲ್. ಶ್ರೀವಾಸ್ತವ ಮತ್ತು ಡಾಕ್ಟರ್ ಈಶ್ವರಿ ಪ್ರಸಾದ್ ಅಭಿಪ್ರಾಯ ಪಟ್ಟಿದ್ದಾರೆ. ಇದಾದ ನಂತರ ಏನಾಯಿತು? ಮರಳಿ ದೆಹಲಿಗೆ. ಮಂಗೋಲರ ದಾಳಿಯಿಂದಾಗಿ ತತ್ತರಿಸಿದ ಸುಲ್ತಾನನಿಗೆ ತನ್ನ ಅವಿವೇಕ ಮನವರಿಕೆಯಾಗಿ ಸುಲ್ತಾನ ಜನರನ್ನು ದೆಹಲಿಗೆ ಪುನಃ ಹಿಂದಿರುಗಲು ಆದೇಶಿಸಿದನು. ದೌಲತಾಬಾದಿನಿಂದ ಮತ್ತೆ ಜನರು ಸುಮಾರು 700 ಮೈಲು ಪ್ರಯಾಣಿಸಬೇಕಾಗಿತ್ತು. ಆಹಾರವಿಲ್ಲದೆ ಹಿಂದಿರುಗುವಾಗ ಮುಕ್ಕಾಲು ಜನ ಸತ್ತರು. ದೆಹಲಿ ಪುನಃ ತನ್ನ ವೈಭವವನ್ನು ಪಡೆಯಲು ಹಲವು ವರ್ಷಗಳೇ ಬೇಕಾಯಿತು. ರಾಜಧಾನಿ ಬದಲಾವಣೆ ಪ್ರಯೋಗ ವಿಫಲವಾಗಲು ಅನೇಕ ಕಾರಣಗಳು ತಿಳಿದುಬಂತು. ಸುಲ್ತಾನ ಇಡೀ ನಾಗರಿಕರನ್ನು ದೌಲತಾಬಾದಿಗೆ ಹೋಗುವಂತೆ ಆದೇಶಿಸಿದ್ದು ರಾಜಧಾನಿ ಬದಲಾವಣೆಯ ಪ್ರಯೋಗ ವಿಫಲವಾಗಲು ಕಾರಣವಾಯಿತು. ಇದಕ್ಕೆ ಬದಲಾಗಿ ಆಸ್ಥಾನ ಅಧಿಕಾರಿಗಳು, ವ್ಯಾಪಾರಿಗಳು, ಸ್ಥಾನಿಕರನ್ನು ಮಾತ್ರ ಬದಲಾಯಿಸಿದ್ದರೆ ಸಹಜವಾಗಿಯೇ ದೌಲತಾಬಾದಿಗೆ ಬರುತ್ತಿದ್ದರು. ಜನರು ತೀರಾ ಅನಿವಾರ್ಯ ಸಂದರ್ಭದಲ್ಲಿ ಮಾತ್ರ ಊರುಕೇರಿಯನ್ನು ಬಿಟ್ಟು ವಲಸೆ ಹೋಗುತ್ತಾರೆಯೇ ವಿನಾ ಬೇರೆ ಸಂದರ್ಭಗಳಲ್ಲಿ ಅಲ್ಲ ಎನ್ನುವುದನ್ನು ಸುಲ್ತಾನ ಮನಗಾಣದೇ ಇದ್ದುದರಿಂದ ಯೋಜನೆಯು ಫಲಿಸಲಿಲ್ಲ. ದೆಹಲಿಯ ಮುಸ್ಲಿಂ ಸಮೂಹ ದಕ್ಕನಿನಲ್ಲಿ ಇದ್ದ ಹಿಂದೂ ಸಮೂಹದ ಮಧ್ಯೆ ವಾಸವಾಗಿರಲು ತಯಾರಿರಲಿಲ್ಲ. ಆದ್ದರಿಂದ ಈ ಯೋಜನೆ ವಿಫಲವಾಯಿತು. ದೌಲತಾಬಾದಿಗಿಂತ ದೆಹಲಿಯು ರಾಜಧಾನಿಯಾಗಿರಲು ಅತ್ಯುತ್ತಮ, ಏಕೆಂದರೆ ವಾಯುವ್ಯ ಗಡಿಯಿಂದ ಪದೇ ಪದೇ ಆಕ್ರಮಿಸುತ್ತಿದ್ದಂತಹ ಮಂಗೋಲಿಯರನ್ನು ತಡೆಯಲು ದೆಹಲಿ ಆಯಕಟ್ಟಿನ ಪ್ರದೇಶವಾಗಿತ್ತು. ಸುಲ್ತಾನ ರಾಜಧಾನಿಯನ್ನು ಬದಲಾವಣೆ ಮಾಡಿ ದುಪ್ಪಟ್ಟು ತಪ್ಪನ್ನು ಮಾಡಿದ. ಸ್ಥಳವನ್ನು ತಪ್ಪಾಗಿ ಆಯ್ಕೆ ಮಾಡಿದ, ರಾಜಧಾನಿಯನ್ನು ಬದಲಾಯಿಸಿದ್ದುದು ಎಲ್ಲ ಕೂಡ ಪ್ರಯೋಗವು ರಾಜಧಾನಿಯ ಬದಲಾವಣೆಯ ವಿಫಲತೆಗೆ ಕಾರಣ ಆಯಿತು.
ನಾಲ್ಕನೆಯ ಸುಧಾರಣೆ ಕೃಷಿ ಇಲಾಖೆಯ ಆರಂಭ. ಕೃಷಿ ಉತ್ಪಾದನೆ ಹೆಚ್ಚಳವನ್ನುಂಟು ಮಾಡಲು ದಿವಾನ್ ಇ ಖೋಹಿ ಎಂಬ ಪ್ರತ್ಯೇಕ ಇಲಾಖೆ, ಕೃಷಿ ಇಲಾಖೆಯನ್ನು ತೆರೆದನು. ಈ ಇಲಾಖೆಯನ್ನು ತೆರೆಯಲು ಉದ್ದೇಶ ಏನೆಂದರೆ, ರಾಜ್ಯದ ಖಜಾನೆಯಿಂದ ಕೃಷಿಕರಿಗೆ ಹಣಕಾಸಿನ ನೆರವು ನೀಡುವುದರ ಮೂಲಕ ಕೃಷಿಗೆ ಒಳಪಡಿಸದೇ ಇದ್ದ ಭೂಮಿಯನ್ನು ಕೃಷಿ ಯೋಗ್ಯ ಭೂಮಿಯನ್ನಾಗಿ ಪರಿವರ್ತಿಸುವುದು. ಈ ಉದ್ದೇಶವನ್ನು ಆಚರಣೆಗೆ ತರುವುದಕ್ಕಾಗಿ ಸುಮಾರು 60 ಚದರ ಮೈಲಿಗಳ ಪ್ರದೇಶಕ್ಕೆ 2 ವರ್ಷಗಳಲ್ಲಿ 70 ಲಕ್ಷ ರೂಪಾಯಿಗಳನ್ನು ವ್ಯಯ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬದಲಿ ಬೆಳೆ ಪದ್ಧತಿಯನ್ನು ಅನುಸರಿಸಲಾಯಿತು. ಆದರೂ ಸಹ ಈ ಪದ್ಧತಿ ವಿಫಲ ಆಯಿತು. ವಿಫಲಕ್ಕೆ ಕಾರಣ ನೋಡಿದರೆ, ಈ ಯೋಜನೆಯ ಪ್ರಕಾರ ಆರಿಸಿಕೊಂಡಂತಹ ಭೂಮಿ ಫಲವತ್ತಾಗಿರಲಿಲ್ಲ. ಈ ಪ್ರಯೋಗ ಹೊಸ ರೀತಿಯದ್ದಾಗಿತ್ತು. ಆದರೆ ಸುಲ್ತಾನ ಅದಕ್ಕೆ ಪೂರಕವಾಗಿ ಯಾವ ಕ್ರಮವನ್ನು ಕೈಗೊಳ್ಳಲಿಲ್ಲ. ಈ ಒಂದು ಹೊಸ ಪ್ರಯೋಗಕ್ಕೆ ನಿಗದಿಗೊಳಿಸಲಾಗಿದ್ದ 3 ವರ್ಷಗಳು ಅಷ್ಟು ಸಮರ್ಪಕವಾಗಿರಲಿಲ್ಲ. ಈ ಪ್ರಯೋಗಕ್ಕೆ ತೆಗೆದಿರಿಸಲಾಗಿದ್ದ ಹಣವನ್ನು ಅಧಿಕಾರಿಗಳು ದುರುಪಯೋಗಪಡಿಸಿಕೊಂಡರು. ಈ ಪ್ರಯೋಗವು ಎಷ್ಟೇ ಉತ್ತಮವಾಗಿದ್ದರೂ ಸಹ ಇದನ್ನು ಮುಂದುವರಿಸಲು ಆಗಲಿಲ್ಲ. ಕೃಷಿ ಇಲಾಖೆಯ ಆರಂಭ. ಐದನೆಯದು ಸಾಂಕೇತಿಕ ನಾಣ್ಯ ಚಲಾವಣೆ. ಮಹಮ್ಮದ್ ಬಿನ್ ತುಗ್ಲಕ್. ಭಾರತೀಯ ನಾಣ್ಯ ಪದ್ಧತಿಯ ಇತಿಹಾಸದಲ್ಲಿ ಇದೊಂದು ಮೈಲಿಗಲ್ಲು. ಏಕೆಂದರೆ ಸುಲ್ತಾನನು ವೈಜ್ಞಾನಿಕ ತಳಹದಿಯ ಮೇರೆಗೆ ನಾಣ್ಯಗಳನ್ನು ಸುಧಾರಿಸುವ ಕ್ರಮಗಳನ್ನು ಕೈಗೊಂಡನು. ಕಾರಣ, ಆಡಳಿತ ಕ್ಷೇತ್ರದಲ್ಲಿ ನಡೆಸಿದ ಪ್ರಯೋಗಗಳಿಂದ ಖಜಾನೆ ಬರಿದಾಗಿತ್ತು. ಆರ್ಥಿಕ ಮುಗ್ಗಟ್ಟಿನಿಂದ ಹೊರಬರಲು ಸುಲ್ತಾನ ಸಾಂಕೇತಿಕ ನಾಣ್ಯಗಳನ್ನು ಚಲಾವಣೆಗೆ ತಂದನು. ಜಿಯಾವುದ್ದೀನ್ ಬರಾನಿಯ ಪ್ರಕಾರ ಸುಲ್ತಾನನ ಆಕ್ರಮಣಗಳಿಗೆ ಹಣದ ಅವಶ್ಯಕತೆ ಇತ್ತು. ಆದ್ದರಿಂದ ಖಜಾನೆ ಬರಿದಾಗಿತ್ತು. ಆಗ ಸುಲ್ತಾನ ಅನಿವಾರ್ಯವಾಗಿ ಸಾಂಕೇತಿಕ ನಾಣ್ಯವನ್ನು ಚಲಾವಣೆಗೆ ತರ್ತಾನೆ. ದೋಅಬ್ ಪ್ರದೇಶಗಳಲ್ಲಿ ಕ್ಷಾಮ ತಲೆದೋರಿದ್ದರಿಂದ ಸುಲ್ತಾನನ ಆದಾಯ ಕ್ಷೀಣಿಸಿತ್ತು. ಆದ್ದರಿಂದ ಈ ಸಾಂಕೇತಿಕ ನಾಣ್ಯವನ್ನು ಚಲಾವಣೆಗೆ ತರ್ತಾನೆ. ಮಹಮ್ಮದ್ ಬಿನ್ ತುಗ್ಲಕ್ನನ್ನು ಹಣಗಾರ ರಾಜ ಎಂದು ಕರೆದಿದ್ದಾರೆ. ಆರಂಭದಲ್ಲಿ ಚಲಾವಣೆಯಲ್ಲಿದ್ದಂತಹ ಬೆಳ್ಳಿ ಮತ್ತು ಬಂಗಾರದ ನಾಣ್ಯಗಳ ಪರಸ್ಪರ ಬೆಲೆಯನ್ನು ನಿಷ್ಕರ್ಷಿಸಿ ತಾಮ್ರ, ಹಿತ್ತಾಳೆ ನಾಣ್ಯಗಳನ್ನು ಜಾರಿಗೆ ತಂದನು. ಇದೇ ಅವನ ಹೆಸರಾಂತ ಟೋಕನ್ ನಾಣ್ಯ ಪದ್ಧತಿ. ಮಹಮ್ಮದ್ ಬಿನ್ ತುಗ್ಲಕ್ನ ನಾಣ್ಯ ಪದ್ಧತಿ ಟೋಕನ್ ನಾಣ್ಯ ಪದ್ಧತಿ. ಸಾಂಕೇತಿಕ ನಾಣ್ಯದ ಪ್ರಯೋಗದ ಕಾಲದ ದೃಷ್ಟಿಯಿಂದ ಬಹಳ ಮುಂದುವರಿದ ಪ್ರಯೋಗವಾಗಿತ್ತು. ಹಾಗಾಗಿ ಜನತೆ ಅದರ ಮಹತ್ವವನ್ನು ತಿಳಿಯುವಲ್ಲಿ ವಿಫಲರಾದರು. ಖೋಟಾ ನಾಣ್ಯ ಟಂಕಿಸುವವರ ವಿರುದ್ಧ ಯಾವುದೇ ಸೂಕ್ತ ಕ್ರಮವನ್ನು ಕೈಗೊಳ್ಳಲಿಲ್ಲ. ಸುಲ್ತಾನ ಅದರಲ್ಲಿ ವಿಫಲನಾದನು. ವ್ಯಾಪಾರ, ಕೈಗಾರಿಕಾ ಕ್ಷೇತ್ರ ಸಾಕಷ್ಟು ತೊಂದರೆಗಳ ಒಳಗಾದವು. ವಿದೇಶಿಯರು ಸಾಂಕೇತಿಕ ನಾಣ್ಯಗಳನ್ನು ನಿರಾಕರಿಸಿದರು. ಇದರಿಂದಾಗಿ ಸಾಂಕೇತಿಕ ನಾಣ್ಯಗಳ ಬೆಲೆ ಮೌಲ್ಯಗಳನ್ನು ಕಳೆದುಕೊಂಡಿತು. ಜನರು ಸಾಂಕೇತಿಕ ನಾಣ್ಯದಿಂದ ಹಣವಂತರಾದರು. ರಾಜ್ಯದ ಬೊಕ್ಕಸ ಬರಿದಾಯಿತು. ಖೋಟಾ ನಾಣ್ಯಗಳು ಅಧಿಕಗೊಂಡು ಹಣದ ಮಾರುಕಟ್ಟೆ ಕೂಡ ಅಸ್ತವ್ಯಸ್ತ ಆಯಿತು. ಸಾಂಕೇತಿಕ ನಾಣ್ಯ ರದ್ದು ಕೂಡ ಆಗ್ತದೆ. ಸಾಂಕೇತಿಕ ನಾಣ್ಯ ಪ್ರಯೋಗದಿಂದಾಗಿ ಆರ್ಥಿಕತೆಯ ಮೇಲೆ ಉಂಟಾದ ಭೀಕರ ಪರಿಣಾಮದಿಂದ ಸುಲ್ತಾನನಿಗೆ ತನ್ನ ತಪ್ಪಿನ ಮನವರಿಕೆಯಾಯಿತು.
ನಂತರ ಸಾಂಕೇತಿಕ ನಾಣಯದ ಆದೇಶಗಳನ್ನು ರದ್ದುಗೊಳಿಸಿದನು. ಈ ಆದೇಶ ಹೊರಬಿದ್ದಾಗ ಖಜಾನೆಗೆ ಹಿಂದಿರುಗಿಸಿದ ತಾಮ್ರದ ನಾಣ್ಯಗಳ ಮುಖಬೆಲೆಯಷ್ಟು ಚಿನ್ನ ಮತ್ತು ಬೆಳ್ಳಿಯ ನಾಣ್ಯಗಳನ್ನು ಪಡೆದುಕೊಳ್ಳಬಹುದಾಗಿತ್ತು. ಆದ್ದರಿಂದ ಜನರು ಖೋಟಾ ತಾಮ್ರ ನಾಣ್ಯಗಳನ್ನು ಮುದ್ರಿಸಿ ಅದರ ಬದಲಿಗೆ ಚಿನ್ನ ಹಾಗೂ ಬೆಳ್ಳಿಯ ನಾಣ್ಯಗಳನ್ನು ಖಜಾನೆಗೆ ಬರಿದಾಗುವಷ್ಟು ಪಡೆದುಕೊಂಡರು. ಇವಿಷ್ಟು ಮಹಮ್ಮದ್ ಬಿನ್ ತುಘಲಕಿನ ಆಡಳಿತದ ಪ್ರಯೋಗಗಳಾಗಿದೆ, ಆಡಳಿತ ಸುಧಾರಣೆಗಳು. ಇನ್ನು ಇದರಲ್ಲಿ ಮಹಮ್ಮದ್ ಬಿನ್ ತುಗ್ಲಕ್ನ ಆಡಳಿತದ ವೈಫಲ್ಯಕ್ಕೆ ಕಾರಣಗಳನ್ನು ಕೂಡ ನಾವು ಕಾಣ್ತಾ ಹೋಗ್ಬೋದು. ಮುಂದಿನ ವಿಡಿಯೋದಲ್ಲಿ ನಾವು ಅವರ ವಿಫಲತೆಗೆ ಕಾರಣ ಹಾಗೆ ಫಿರೋಜ್ ಶಾ ತುಗ್ಲಕ್ನ ಆಡಳಿತದ ಬಗ್ಗೆ ಕೂಡ ತಿಳ್ಕೊಳ್ಳುವ. ನನ್ನ ವೀಡಿಯೋಸಲ್ಲಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.